ನಮಸ್ಕಾರ. online EC apply ಮಾಡೋಕ್ಕೆ ಫಸ್ಟ್ ನಾವು Kaveri 2.0 ವೆಬ್ಸೈಟ್ಗೆ ಹೋಗಬೇಕು. ನೀವು ಇದನ್ನು Kaveri 2.0 ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗೋ ಫಸ್ಟ್ ವೆಬ್ಸೈಟೇ ಅದೇ ಇರುತ್ತೆ. ಇಲ್ಲಿ ನಿಮ್ಮದು ಅಕೌಂಟ್ ಇಲ್ಲ ಅಂದರೆ ಈ ವೆಬ್ಸೈಟಲ್ಲಿ ಫಸ್ಟ್ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ first name, last name, mobile number entry ಮಾಡಿ. ಮೊಬೈಲ್ ನಂಬರ್ ಎಂಟ್ರಿ ಆದಮೇಲೆ ಮೊಬೈಲ್ಗೆ ಒಂದು OTP ಹೋಗುತ್ತೆ. ಅದನ್ನು ಎಂಟರ್ ಮಾಡಿಬಿಟ್ಟು ವ್ಯಾಲಿಡೇಟ್ ಕೊಡಿ. ಅದೇ ರೀತಿ ಇಮೇಲ್ ಅಡ್ರೆಸ್ ಕೂಡ ಮಾಡಬೇಕಾಗತ್ತೆ. ಇಷ್ಟಾದಮೇಲೆ ನಿಮ್ಮದು ಸೆಕ್ಯೂರಿಟಿ ಕ್ವಶನ್, ಯಾವ್ದಾದ್ರು ಒಂದು ಸೆಕ್ಯೂರಿಟಿ ಕ್ವಶನ್ ಸೆಲೆಕ್ಟ್ ಮಾಡಿಬಿಟ್ಟು ಅದಕ್ಕೆ ಆನ್ಸರ್ ಕೊಡಿ. ಆಮೇಲೆ ಅಲ್ಲಿರುವ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಕೌಂಟ್ ಕ್ರಿಯೇಟ್ ಆಗುತ್ತದೆ. ನಿಮ್ಮ ಮೊಬೈಲ್ ನಂಬರ್ಗೆ ಯೂಸರ್ ID ಮತ್ತು ಪಾಸ್ವರ್ಡ್ ಬರುತ್ತದೆ. ನಿಮ್ಮ ಮೊಬೈಲ್ಗೆ ಬಂದಿರುವ ಯೂಸರ್ ID ಮತ್ತು ಪಾಸ್ವರ್ಡ್ ಮುಖಾಂತರ ನಾವು Kaveri 2.0 ವೆಬ್ಸೈಟ್ಗೆ ಲಾಗಿನ್ ಆಗಬಹುದು. ಇಲ್ಲಿ ಕ್ಯಾಪ್ಚಾ ಹಾಕಿ ಲಾಗಿನ್ ಒತ್ತಿದ ಮೇಲೆ ಮೊಬೈಲ್ ನಂಬರ್ಗೆ ಮತ್ತು ಇಮೇಲ್ಗೆ ಒಂದು OTP ಹೋಗುತ್ತದೆ. ಆ OTPಯನ್ನು ಇಲ್ಲಿ ನಮೂದಿಸಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದರೆ ನಾವು ಆನ್ಲೈನಲ್ಲಿ ECಯನ್ನು ಪಡೆಯಬಹುದು. ಮೊಬೈಲ್ ನಂಬರ್ಗೆ OTP ಬರೋದು ಲೇಟ್ ಆಗಿದ್ರೆ ಇಮೇಲ್ ಚೆಕ್ ಮಾಡಿ, ಅಲ್ಲಿ ಇಮಿಡಿಯೇಟ್ ಬಂದಿರುತ್ತೆ. ಎರಡು ಕಡೆನೂ ಒಂದೇ OTP ಇರುತ್ತೆ. ನಿಮ್ಗೆ ಯಾವ್ದು ಫಸ್ಟ್ ಬರುತ್ತೆ ಅದನ್ನು ಇಲ್ಲಿ ಎಂಟರ್ ಮಾಡಿಬಿಟ್ಟು ಲಾಗಿನ್ ಆಗ್ಬೋದು ಅಕೌಂಟ್. ಇಲ್ಲಿ ನೀವು ಲಾಗಿನ್ ಆದಮೇಲೆ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು online EC ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಡೇಟ್ ತೋರಿಸುತ್ತೆ, ಯಾವ ಡೇಟ್ಸಿಂದ ಬೇಕು ಅಂತ. ಅದು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಕೊಡಿ. ನಂತರ ಇಲ್ಲಿ ನಿಮ್ಮ ಜಿಲ್ಲೆ ನಮೂದಿಸಬಹುದು, ಯಾವ ಜಿಲ್ಲೆ ಇರ್ತೀರಾ ನೀವು ಆ ಜಿಲ್ಲೆ ಮತ್ತು ತಾಲೂಕು, ತಾಲೂಕಿನ ನಂತರ ಹೋಬಳಿ, ಯಾವುದು ಹತ್ರ ಟೌನ್ ಇದೆ ಅದು, ನಂತರ ನಿಮ್ಮ ಗ್ರಾಮ. ಗ್ರಾಮ ಸೆಲೆಕ್ಟ್ ಮಾಡಿದಾದ್ಮೇಲೆ ನಿಮಗೆ ಎರಡು ಆಪ್ಷನ್ ಇರುತ್ತೆ, ಒಂದು ಅಗ್ರಿಕಲ್ಚರಲ್ ಲ್ಯಾಂಡಾ ಇಲ್ಲ ನಾನ್ ಅಗ್ರಿಕಲ್ಚರಲ್ ಲ್ಯಾಂಡಾ ಅಂತ. ನೀವು ಅಗ್ರಿಕಲ್ಚರ್ ಲ್ಯಾಂಡ್ಗೆ EC search ಮಾಡ್ತಿದ್ರೆ ನಿಮಗೆ ಇನ್ನೊಂದು ಆಪ್ಷನ್ ಸಿಗುತ್ತೆ, ಯಾವುದು ಮ್ಯಾಪ್ ಮುಖಾಂತರ ಹುಡುಕಿ ಅಂತ. ಮ್ಯಾಪ್ನಲ್ಲಿ ಸರ್ಚ್ ಮಾಡಿದರೆ ನಿಮಗೆ ನಿಮ್ಮ ಜಮೀನಿರುವ ಜಾಗವನ್ನು ಮ್ಯಾಪಿನ ಮುಖಾಂತರ ಝೂಮ್ ಇನ್ ಮಾಡಿ ಆ ಜಾಗ ಸೆಲೆಕ್ಟ್ ಮಾಡಿದರೆ ಆ ಜಾಗದ ಸರ್ವೆ ನಂಬರ್ ಮುಖಾಂತರ ನಿಮ್ಮ online ECಯನ್ನು ತೋರಿಸುತ್ತದೆ. ಇಲ್ಲಿ ಕೆಳಗೆ ನೋಡಬಹುದು ನಾವು ಯಾವ ಊರು, ಗ್ರಾಮ ಆಟೋಮೆಟಿಕ್ ಸೆಲೆಕ್ಟ್ ಆಗಿದೆ. ನಂತರ ನಮಗೆ ಯಾವ ವರ್ಷದಿಂದ ಯಾವ ವರ್ಷದವರೆಗೂ EC ಬೇಕೆಂದು ಸೆಲೆಕ್ಟ್ ಮಾಡಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಅಲ್ಲಿ ರಿಸಲ್ಟ್ಸ್ ತೋರಿಸುತ್ತದೆ. ಇಲ್ಲಿ ನಾನು ನಾನ್ ಅಗ್ರಿಕಲ್ಚರಲ್ ಲ್ಯಾಂಡ್ ಸೆಲೆಕ್ಟ್ ಮಾಡಿರೋದ್ರಿಂದ ಮ್ಯಾಪಲ್ಲಿ ಇಲ್ಲಿ ಯಾವುದೇ ಮಾಹಿತಿ ತೋರಿಸುವುದಿಲ್ಲ.
ನಿಮಗೆ ನಿಮ್ಮ ಸೈಟ್ ಅಥವಾ ಮನೆಯ EC ಬೇಕಂದರೆ ಅಲ್ಲಿ ನಾನ್ ಅಗ್ರಿಕಲ್ಚರ್ ಸೆಲೆಕ್ಟ್ ಮಾಡಿ. ನಂತರ ನಿಮಗೆ ಇಲ್ಲಿ ಡ್ರಾಪ್ ಡೌನಲ್ಲಿ ಅಪಾರ್ಟ್ಮೆಂಟ್ ನಂಬರು, ಪ್ರಾಪರ್ಟಿ ID, ಖಾತಾ ನಂಬರು ಅಥವಾ BBMP ID number, plot number, ಇಲ್ಲ ನಿಮ್ಮದು ಹಕ್ಕುಪತ್ರ ನಂಬರು, ಈ ಥರ ಹಲವು ಆಪ್ಷನ್ಸ್ ಇರುತ್ತೆ. ನಿಮಗೆ ಯಾವ್ದು ಸೂಟಬಲ್ ಆಗುತ್ತೆ ಆಪ್ಷನ್ ಸೆಲೆಕ್ಟ್ ಮಾಡಿಬಿಟ್ಟು ನಂತರ ಅಲ್ಲಿ ನಿಮ್ಮ ಸೈಟ್ ನಂಬರು ಅಥವಾ ಖಾತಾ ನಂಬರನ್ನು ನಮೂದಿಸಿ. ಇದರ ಜೊತೆಗೆ ಇನ್ನೊಂದು ಆಪ್ಷನ್ ಕೂಡ ಆ್ಯಡ್ ಮಾಡ್ಕೋಬೋದು. ಫಸ್ಟು ಪ್ರಾಪರ್ಟಿ ID select ಮಾಡಿದ್ರೆ ನೆಕ್ಸ್ಟ್ ಖಾತಾ ನಂಬರ್ ಕೂಡ ಅಪ್ಡೇಟ್ ಮಾಡ್ಬೋದು. ಇದಾದಮೇಲೆ ನಿಮಗೆ ಈಸ್ಟ್ಗೆ ಏನು ಬರುತ್ತೆ, ವೆಸ್ಟಿಗೆ ಏನು ಬರುತ್ತೆ, ನಾರ್ತ್ಗೆ ಏನು ಬರುತ್ತೆ, ಸೌತ್ಗೆ ಏನು ಬರುತ್ತೆ, ಇದನ್ನು ಹಾಕಿ ಇಲ್ಲಿ ಪ್ರಾಪರ್ಟಿ ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ಹೆಸರನ್ನು, ಸೇಲ್ ಡೀಡಲ್ಲಿ ಯಾರ್ದು ಹೆಸರಿರುತ್ತೆ ಅವ್ರ ಹೆಸರನ್ನು ಮೆನ್ಷನ್ ಮಾಡಿ. ಇದಾದ ನಂತರ ನಿಮಗೆ ಸೈಟ್ ಮೆಷರ್ಮೆಂಟ್ ಹಾಕಿ. 30-40 ಸೈಟ್ ಇದ್ದರೆ 1200 ಸ್ಕ್ವೇರ್ ಫೀಟ್ ಬರುತ್ತೆ. ಅಲ್ಲಿ ಈಸ್ಟಿಂದ ವೆಸ್ಟಿಗೆ 30 ಅಡಿ ಇದ್ದರೆ 30 ಅಡಿ, 40 ಇದ್ದರೆ 40. ಅದೇ ರೀತಿ ನಾರ್ತಿಂದ ಸೌತ್ಗೆ ಹಾಕ್ಬಿಟ್ಟು ಸರ್ಚ್ ಕೊಡಿ. ಡೇಟ್ಸ್ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿ. ನಿಮಗೆ ಏನು ರಿಸಲ್ಟ್ಸ್ ತೋರಿಸಿಲ್ಲ ಅಂದರೆ ಸರ್ಚ್ ಬೈ ಪಾರ್ಟಿ ನೇಮ್ ಮುಖಾಂತರ ಕೂಡ ಹುಡುಕಬಹುದು. ಇಲ್ಲಿ ನಿಮ್ಮದು ಫಸ್ಟ್ ನೇಮ್ ಹಾಗೂ ಲಾಸ್ಟ್ ನೇಮ್ ಇದ್ದರೆ ಲಾಸ್ಟ್ ನೇಮು, ಮಿಡಿಲ್ ನೇಮ್ ಇದ್ದರೆ ಮಿಡಿಲ್ ನೇಮನ್ನು ಅಪ್ಡೇಟ್ ಮಾಡಿ ಸರ್ಚ್ ಕೊಡಿ. ಇಲ್ಲಿ ನಿಮ್ಮ ಮಾಹಿತಿ ಸರಿ ಇದ್ದಲ್ಲಿ ನಿಮಗೆ ರಿಸಲ್ಟ್ಸ್ ತೋರಿಸುತ್ತದೆ. ಇಲ್ಲಿ ಕೆಳಗೆ ನೋಡ್ಬೋದು, ನಾನು ಜಸ್ಟ್ ಒಂದು ರ್ಯಾಂಡಮ್ ನೇಮ್ ಹಾಕಿದ್ದೆ, ಕಲ್ಲಪ್ಪ ಅಂತ. ಆ ಹೆಸರಿನಲ್ಲಿ ಇಷ್ಟೊಂದು ECಗಳು ಸಿಗುತ್ತದೆ. ನಿಮ್ಮದು ನೇಮ್ ಕರೆಕ್ಟಾಗಿದ್ದು ಪ್ರಾಪರ್ಟಿ ಡೀಟೇಲ್ಸ್ ಕರೆಕ್ಟ್ ಆಗಿದ್ದರೆ ಒಂದೇ ಒಂದು ಮಾಹಿತಿ ತೋರಿಸುತ್ತದೆ. ಆ ಮಾಹಿತಿ ಸರಿ ಇದೆನಾ ಅಂತ ಚೆಕ್ ಮಾಡ್ಕೊಳ್ಳಿ. ಪ್ರಾಪರ್ಟಿ ಡೀಟೇಲ್ಸ್ ಬರುತ್ತೆ, ಆಮೇಲೆ ಯಾರು ಸೈಟ್ ಬರೆದು ಕೊಟ್ಟರು, ಯಾರು ಬರೆಸಿಕೊಂಡರು, ಎಲ್ಲ ಡೀಟೇಲ್ಸ್ ಕರೆಕ್ಟಾಗಿದ್ದರೆ ಈ ಕೆಳಗಿರುವ ಎರಡು ಆಪ್ಷನನ್ನು ಸೆಲೆಕ್ಟ್ ಮಾಡಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಪೇಮೆಂಟ್ ಅಮೌಂಟು ಮತ್ತು ನಿಮ್ಮ ಡೀಟೇಲ್ಸ್ ತೋರಿಸ್ತದೆ. ಆ ಡೀಟೇಲ್ಸ್ ಎಲ್ಲ ಸರಿ ಇದ್ದರೆ ಮೇಕ್ ಪೇಮೆಂಟ್ ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದ್ಮೇಲೆ ನಿಮಗೆ ಹಲವು ಆಪ್ಷನ್ಸ್ ತೋರಿಸಿರ್ತದೆ, ಯಾವ ಪೇಮೆಂಟ್ ಮೆಥಡ್ ಯೂಸ್ ಮಾಡಬೇಕು ಅಂತ. ಇಲ್ಲಿ ನೋಡ್ಬೋದು ನೀವು, SBI option ಇರುತ್ತೆ, ICICI bank option ಇರುತ್ತೆ. ನಿಮ್ಗೆ ಯಾವ್ದು ಸೂಟೇಬಲ್ ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಿ.
ಸಬ್ಮಿಟ್ ಆದಮೇಲೆ ನಿಮಗೆ ಇನ್ನೊಂದು ಪೇಜ್ ಲೋಡ್ ಆಗುತ್ತೆ. ಆ ಪೇಜಲ್ಲಿ ನೀವು ಯಾವ ಆಪ್ಷನ್ ಯೂಸ್ ಮಾಡ್ತೀರಾ, ಒಂದು ಡೆಬಿಟ್ ಕಾರ್ಡ್ ಯೂಸ್ ಮಾಡ್ತೀರಾ, ಇಲ್ಲ ನೆಟ್ ಬ್ಯಾಂಕಿಂಗಾ, ಇಲ್ಲ UPI ಐಡಿನ. UPI ID select ಮಾಡ್ತಿದ್ರೆ ಸ್ಕ್ಯಾನ್ ಮುಖಾಂತರ ಕೂಡ ನೀವು ಪೇ ಮಾಡ್ಬೋದು. ಇಲ್ಲಿ ಶೋ ಸ್ಕ್ಯಾನ್ ಅಂತಿದೆ ಅಲ್ಲ, ಸ್ಕ್ಯಾನರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಮೊಬೈಲಿಂದ ಸ್ಕ್ಯಾನ್ ಮಾಡಿದರೆ ಪೇಮೆಂಟ್ ಆಗುತ್ತೆ. ಪೇಮೆಂಟ್ ಆಗ್ತಿದ್ದಂಗೆ ಇದು ಕನ್ಫರ್ಮ್ ಆಗಿಬಿಡುತ್ತೆ. ನಾನು ಯಾವುದು ಪೇಮೆಂಟ್ ಮಾಡಿಲ್ಲ, ಅದಕ್ಕೆ ಕ್ಯಾನ್ಸಲ್ ಮೇಲೆ ಕ್ಲಿಕ್ ಮಾಡಿದೆ. ನೀವು ವೆರಿಫೈ ಮೇಲೆ ಕ್ಲಿಕ್ ಮಾಡಿ, ಮಾಡಿದ ನಂತರ ಹೋಮ್ ಪೇಜ್ಗೆ ಹೋಗುತ್ತದೆ. ಮತ್ತೆ ಹೋಮ್ ಪೇಜ್ನಲ್ಲಿ ನಿಮ್ಮ ಅಪ್ಲಿಕೇಶನ್ ಡೀಟೇಲ್ಸ್ನನ್ನು ನೋಡ್ಬೋದು. ಕೆಳಗಡೆ ಇಲ್ಲಿ ನೋಡಿ, ಇಲ್ಲಿ ಅಪ್ಲಿಕೇಶನ್ ಡೀಟೇಲ್ಸಲ್ಲಿ ತೋರಿಸ್ತಿದೆ. ಇಲ್ಲಿ ಒಂದು 2 to 3 ಡೇಸಲ್ಲಿ ಡಿಜಿಟಲ್ ಸೈನ್ ಆದಮೇಲೆ ನಿಮಗೆ ಡೌನ್ಲೋಡ್ ಆಪ್ಷನ್ ಸಿಗುತ್ತದೆ.